ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಹನುಮಂತನು ಮಾಡಿದ ಅವಾಂತರವನ್ನು ಕಂಡವನಾಗಿ ಅಭೇದ್ಯವಾಗಿದ್ದ ಲಂಕಾನಗರಿಗೆ ಹೇಗೆ ಒಬ್ಬ ಕಪಿಯು ಬಂದು ಅಷ್ಟೆಲ್ಲ ಅವಾಂತರವನ್ನು ಮಾಡಲು ಸಾಧ್ಯ? ಅಶೋಕವನವನ್ನು ಹಾಳು ಮಾಡಿ ಸೀತೆಯನ್ನು ಕಂಡು ಚೈತ್ಯ ಪ್ರಾಸಾದವನ್ನು ನಾಶ ಮಾಡಿ ಮುಖ್ಯರಾದ ರಾಕ್ಷಸರುಗಳನ್ನು ಕೊಂದು ಕೊನೆಗೆ ಇಡೀ ಲಂಕೆಗೆ ಬೆಂಕಿ ಹಚ್ಚಿ ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಹೇಗೆ ಸಾಧ್ಯವಾಯಿತು? ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಎಂಬುದನ್ನು ತಿಳಿಸಬೇಕೆಂದು ಮಂತ್ರಾಲೋಚನೆಯನ್ನು ಕರೆದಿರುತ್ತಾನೆ. ಆದರೆ ಅಲ್ಲಿರುವ ರಾಕ್ಷಸರು ರಾವಣನನ್ನು ಹೊಗಳಿ ಆತನನ್ನು ಅಟ್ಟಕ್ಕೇರಿಸಿ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವಂತಹ ಮೂರ್ಖ ಜನಗಳೇ ಹೆಚ್ಚು. ಶತ್ರುವಿನ ಬಲಾಬಲಗಳೇನೆಂದು ತಿಳಿಯದೆ ಅವರೆಲ್ಲರೂ ಕೂಡ ರಾಕ್ಷಸರಾಜನನ್ನು ಹೊಗಳಿ ಅಟ್ಟಕ್ಕೇರಿಸುತ್ತಾ ತಮ್ಮ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುತ್ತಾ ತಮಗೆ ಬೇಕಾ ತಮ್ಮ ತಮ್ಮ ಶಕ್ತಿಯನ್ನು ಕೊಚ್ಚಿಕೊಳ್ಳುವುದರಲ್ಲಿಯೇ ನಿರತರಾಗಿದ್ದರು. ಈ ಸಂದರ್ಭದಲ್ಲಿ ವಿಭೀಷಣನು ಯೋಗ್ಯವಾದ ರೀತಿಯಲ್ಲಿ ವಿಭಿನ್ನವಾಗಿ ಮಾತನಾಡುತ್ತಾನೆ. ಆ ಬಳಿಕ ನಿಕುಂಭ, ರಭಸ, ಮಹಾಬಲಶಾಲಿಗಳಾದ ಸೂರ್ಯಶತ್ರು, ಸುಪ್ತಜ್ಞ, ಯಜ್ಞಹಗನೆಂಬ ರಾಕ್ಷಸ, ಮಹಾಪಾರ್ಶ್ವ, ಮಹೋದರ, ಅಜೇಯನಾದ ಅಗ್ನಿಕೇತು, ರಶ್ಮಿಕೇತುವೆಂಬ ರಾಕ್ಷಸ, ಮಹಾ ತೇಜಸ್ವಿಯು ಬಲಾಢ್ಯನು ರಾವಣನ ಮಗನೂ ಆದ ಇಂದ್ರಜಿತ್ತು, ಪ್ರಹಸ್ತ, ವಿರೂಪಾಕ್ಷ, ಮಹಾಬಲಶಾಲಿಯಾದ ವಜ್ರದಂಷ್ಟ್ರ, ಧೂಮ್ರಾಕ್ಷ, ಅತಿಕಾಯ ದುರ್ಮುಖನೆಂಬ ರಾಕ್ಷಸ, ಇವರೆಲ್ಲರೂ ಪರಿಘ, ಪಟ್ಟಿಶ, ಪ್ರಾಸ, ಶಕ್ತಿ, ಶೂಲ, ಕೊಡಲಿಗಳನ್ನು, ಬಾಣಗಳ ಸಹಿತ ಧನುಸ್ಸುಗಳನ್ನು, ದೊಡ್ಡದಾದ ಹರಿತವಾದ ಕತ್ತಿಗಳನ್ನು ಹಿಡಿದುಕೊಂಡು ಅತ್ಯಂತ ಕೋಪಗೊಂಡವರಾಗಿ ಮೇಲಕ್ಕೆದ್ದು ತೇಜಸ್ಸಿನಿಂದ ಹೊಳೆಯುತ್ತಿರುವವರಂತೆ ಎಲ್ಲರೂ ರಾವಣನನ್ನು ಕುರಿತು, ಈಗ ರಾಮನನ್ನು, ಲಕ್ಷ್ಮಣನ ಸಮೇತ ಸುಗ್ರೀವನನ್ನು, ಲಂಕೆಗೆ ನುಗ್ಗಿ ಬಂದಂಥ ದೀನನಾದ ಹನುಮಂತನನ್ನು ನಾವು ಕೊಲ್ಲುವೆವು ಎಂದರು. ಆಯುಧಗಳನ್ನು ಎತ್ತಿ ಹಿಡಿದಿದ್ದ ಅವರೆಲ್ಲರನ್ನೂ ವಿಭೀಷಣನು ತಡೆದು ಮತ್ತೆ ಅವರನ್ನು ಕುಳ್ಳಿರಿಸಿ ರಾವಣನಿಗೆ ಕೈಜೋಡಿಸಿ ನಮಸ್ಕರಿಸಿ ಮಾತನಾಡಿದನು. ಅಪ್ಪ ರಾಕ್ಷಸರಿರ, ಮೂರು ಉಪಾಯಗಳಿಂದಲೂ ಅಂದರೆ ಸಾಮ, ದಾನ, ಭೇದ ಪ್ರಯೋಜನವನ್ನು ಪಡೆಯಲು ಯಾವಾಗ ಸಾಧ್ಯವಿಲ್ಲವೋ ಆಗ ಅಂತಹ ಕಾಲವನ್ನು ಯೋಗ್ಯವಾದ ಪರಾಕ್ರಮ ಪ್ರದರ್ಶನಕ್ಕೆ ತಕ್ಕ ಕಾಲವೆಂದು ವಿದ್ವಾಂಸರು ಹೇಳುತ್ತಾರೆ. ಎಚ್ಚರ ತಪ್ಪಿರುವವರಲ್ಲಿ, ಶತ್ರುಗಳ ಹಿಂಸೆಗೆ ಒಳಗಾಗಿರುವವರಲ್ಲಿ, ದೈವ ಸಹಾಯವು ತಪ್ಪಿದವರಲ್ಲಿ ವಿಧಿ ಪ್ರಕಾರ ಪರೀಕ್ಷೆ ಮಾಡಿದ ನಂತರ ಪ್ರಯೋಗಿಸುವ ಪರಾಕ್ರಮಗಳು ಸಿದ್ಧಿಸುತ್ತವೆ.
ಎಚ್ಚರದಿಂದಿರುತ್ತಾ ಜಯಿಸುವುದಕ್ಕಾಗಿ ಸೈನ್ಯ ಸಮೇತನಾಗಿ ಇರುವ ರೋಷವನ್ನು ಗೆದ್ದು ಅಜೇಯನಾಗಿರುವವನನ್ನು ಹೇಗೆ ಎದುರಿಸಲು ಇಚ್ಛಿಸುತ್ತೀರಿ? ನದಿಗಳಿಗೆಲ್ಲ ಪತಿಯಾದ ಭಯಂಕರವಾದ ಸಮುದ್ರವನ್ನು ಹಾರಿ ಹನುಮಂತನು ಮಾಡಿದ ದುಷ್ಕರ ಕಾರ್ಯವು ವಿಚಾರ ಮಾಡತಕ್ಕದ್ದು ತಾನೆ. ಎಲೈ ರಾಕ್ಷಸರಿರ, ಶತ್ರುಗಳ ಸೈನ್ಯಗಳು ಪರಾಕ್ರಮಗಳು ಅಳತೆ ಮೀರಿದವುಗಳಾಗಿವೆ. ಅದನ್ನು ತಟ್ಟನೆ ಹೀಯಾಳಿಸಲೇಬಾರದು. ಕೀರ್ತಿವಂತನಾದ ಯಾವನ ಪತ್ನಿಯನ್ನು ಜನಸ್ಥಾನದಿಂದ ಅಪಹರಿಸಿ ತಂದನೋ ಆ ರಾಕ್ಷಸ ರಾಜನಿಗೆ ಹಿಂದೆ ರಾಮನು ಏನು ತಾನೇ ಅಪಕಾರ ಮಾಡಿರುವನು? ದುರ್ಮಾರ್ಗನಾದ ಖರನನ್ನು ರಾಮನು ಯುದ್ಧದಲ್ಲಿ ಕೊಂದನೆಂದರೆ ಪ್ರಾಣಿಗಳು ತಮ್ಮ ಪ್ರಾಣಗಳನ್ನು ಶಕ್ತಿಯಿದ್ದಂತೆ ಅವಶ್ಯವಾಗಿ ರಕ್ಷಿಸಿಕೊಳ್ಳಲೇಬೇಕು. ಏಕೆಂದರೆ ವಾಸ್ತವವಾಗಿ ರಾಮನೇನು ಖರನ ಜನಸ್ಥಾನದ ಮೇಲೆ ದಾಳಿ ಮಾಡಿ ಆತನನ್ನು ಕೊಂದಿದ್ದಲ್ಲ. ಶೂರ್ಪಣಖಿಯು ತಾನಾಗಿಯೇ ಹೋಗಿ ರಾಮನಲ್ಲಿ ಅನವಶ್ಯಕವಾದಂತಹ ವಿಚಾರಗಳಿಗೆ ಕೇಳುತ್ತಿರುವಾಗ ರಾಮನು ಆಕೆಯನ್ನು ಹಾಸ್ಯ ಮಾಡುತ್ತಾನೆ. ತಾನು ಏಕಪತ್ನಿ ವ್ರತಸ್ಥನೆನ್ನುತ್ತಾನೆ. ತಾನು ಆಕೆಯನ್ನು ವಿವಾಹವಾಗುವುದು ಸಾಧ್ಯವಿಲ್ಲ ಎನ್ನುತ್ತಾನೆ. ಜೊತೆಗೆ ಲಕ್ಷ್ಮಣನನ್ನು ಕೇಳಿದಾಗ ನಾನು ದಾಸನು, ನನ್ನನ್ನು ಮದುವೆಯಾದರೆ ನೀನು ದಾಸಿಯಾಗುವೆ ಎನ್ನುತ್ತಾನೆ. ಆ ಕಾರಣಕ್ಕಾಗಿ ಆಕೆ ಹಾಸ್ಯದಿಂದಲೇ ಮುಂದುವರಿಯಬಹುದಿತ್ತು. ಆದರೆ ಆ ಸಂದರ್ಭದಲ್ಲಿ ಸೀತೆಯನ್ನು ಕೊಲ್ಲಲು ಹೋದಾಗ ರಾಮ ಲಕ್ಷ್ಮಣರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೆ ಸೀತೆಯನ್ನು ರಕ್ಷಿಸದೆ ಸುಮ್ಮನೆ ಇರಬೇಕಿತ್ತೆ. ಆ ಕಾರಣದಿಂದಾಗಿ ಆಕೆ ಸ್ತ್ರೀಯಾದ್ದರಿಂದ ಆಕೆಯನ್ನು ಕೊಲ್ಲದೆ ಕೇವಲ ಆಕೆಯ ಕಿವಿ ಮೂಗುಗಳನ್ನಷ್ಟೇ ಕತ್ತರಿಸಿ ಆಕೆಯನ್ನು ಬೆದರಿಸಿ ಅಲ್ಲಿಂದ ಓಡಿಸುತ್ತಾರೆ. ಖರನು ಅದೇ ಕಾರಣಕ್ಕಾಗಿ ರಾಮನನ್ನು ಕರೆಸಿ ಪ್ರಶ್ನಿಸಬಹುದಿತ್ತು. ಅದರ ಬದಲು ತನ್ನ ಸೈನಿಕರನ್ನು ಕಳುಹಿಸಿ ರಾಮನನ್ನು ಕೊಂದು ಬಿಡಿ ಎನ್ನುತ್ತಾನೆ. ಆಗಲೂ ರಾಮನು ಅಹಿಂಸೆಯ ಜಪವನ್ನು ಮಾಡುತ್ತಾ ಕುಳಿತಿರಲು ಸಾಧ್ಯವೇ? ನೀವು ಎಷ್ಟಾದರೂ ಬಾಣಗಳನ್ನು ಬಿಡಿ, ನನ್ನ ಹೆಂಡತಿಯ ಮೇಲೆ ಅತ್ಯಾಚಾರವನ್ನಾದರೂ ಮಾಡಿ, ಆದರೆ ಹೆಂಡತಿಯನ್ನು ಅಪಹರಿಸಿಕೊಂಡು ಬೇಕಾದರೂ ಹೋಗಿ, ಇಲ್ಲಿ ಹಿಂಸೆಯನ್ನು ಮಾಡುವುದು ಬೇಡ ಎಂದು ಕುಳಿತಿರಲು ಅದೇನು ಹತ್ತೊಂಬತ್ತನೇ ಶತಮಾನದ ಭಾರತ ಅಲ್ಲವಲ್ಲ. ಅದರ ಹಿಂದಿನ ಕಾಲದಲ್ಲಿ ಭಾರತ ಎಂದೂ ಹಾಗೆ ಇರಲಿಲ್ಲ. ಅದು ಎಂದಿಗೂ ಕೂಡ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಕ್ಷಾತ್ರ ತೇಜಸ್ಸಿನಿಂದ ಕೂಡಿತ್ತು. ಕೇವಲ ಅಹಿಂಸಾವಾದಿಗಳ ಆಗಮನದ ಕಾರಣದಿಂದಾಗಿ ಭಾರತವು ನಿರ್ವೀರ್ಯವಾಗುತ್ತಾ ಹೋಗಬೇಕಾಯಿತು. ಆ ಕಾರಣದಿಂದಾಗಿ ರಾಮನು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಹದಿನಾಲ್ಕೇನು ಹದಿನಾಲ್ಕು ಸಾವಿರ ರಾಕ್ಷಸರು ಬಂದರೂ ಕೊಂದು ಹಾಕುತ್ತಾನೆ. ಅವರ ಮುಖ್ಯರಾದಂತಹ ಕರದೂಷಣರನ್ನು ಆತ ಕೊಂದು ಹಾಕುತ್ತಾನೆ. ಅದೆಲ್ಲವೂ ಆತ ತನ್ನ ಆತ್ಮರಕ್ಷಣೆಗಾಗಿ ಮಾಡಿದ್ದು. ಅದೂ ತಪ್ಪೆಂದು ರಾವಣನು ಹೇಳುವುದಾದರೆ ರಾವಣನು ಕೂಡ ತನ್ನ ಸೇನೆಯನ್ನು ಕರೆದುಕೊಂಡು ಹೋಗಿ ಹೇಗೆ ಖರನು ಯುದ್ಧ ಮಾಡಿದನೋ ಹಾಗೆ ತನ್ನ ಸೇನೆಯನ್ನು ಕಳುಹಿಸಿ ತಾನು ಯುದ್ಧವನ್ನು ಮಾಡಬಹುದಿತ್ತು. ಅಥವಾ ಯಾವ ಮಾರ್ಗದಿಂದಲಾದರೂ ರಾಮರೊಡನೆ ಪರಾಕ್ರಮದಿಂದ ಹೋರಾಡಬಹುದಿತ್ತು. ಆದರೆ ಅದೆಲ್ಲವನ್ನೂ ಬಿಟ್ಟು ಹೇಡಿಯಂತೆ ರಾಮನನ್ನು ರಾಮ ಲಕ್ಷ್ಮಣರನ್ನು ಆಶ್ರಮದಿಂದ ದೂರಕ್ಕೆ ಕಳುಹಿಸಿ ಅವರಿಲ್ಲದಾಗ ಆತನ ಹೆಂಡತಿಯನ್ನು ಕದ್ದುಕೊಂಡು ಬಂದಿದ್ದು ಅತ್ಯಂತ ಹೇಡಿತನದ ಕೆಲಸವಲ್ಲವೇ?
ಪರಸ್ತ್ರೀ ಸ್ಪರ್ಶನವು ಕೀರ್ತಿಕರ, ಆಯಸ್ಸನ್ನು ಕಳೆಯುವುದು ಅಧಿಕವಾಗಿ ಭಾಗ್ಯ ವಿನಾಶಕ, ಪುನಃ ಪಾಪಕಾರ್ಯಕ್ಕೆ ಕಾರ್ಯಕ್ಕೆ ತೊಡಗಿಸುವುದು. ಈ ಕಾರಣದಿಂದ ಸೀತೆಯು ನಮಗೆ ಅಧಿಕವಾದ ಭಯಕ್ಕೆ ಕಾರಣಳೇ ಆಗಿರುವಳು. ಅಪಹರಿಸಿ ತಂದ ಆಕೆಯನ್ನು ಬಿಟ್ಟು ಬಿಡತಕ್ಕದ್ದೇ ಸರಿ. ವ್ಯಾಜ್ಯಕ್ಕಾಗಿ ಕೈ ಮಾಡುವುದೇತಕ್ಕೆ? ಸಮರ್ಥನು ಧರ್ಮ ಮಾರ್ಗದಲ್ಲಿ ಇರುವವನು ಆದ ಆತನೊಡನೆ ವ್ಯರ್ಥವಾಗಿ ವೈರವನ್ನು ಮಾಡಿಕೊಳ್ಳುವುದು ನಮಗೆ ಉಚಿತವಲ್ಲ. ಸೀತೆಯನ್ನು ಆತನಿಗೆ ಕೊಟ್ಟು ಬಿಡೋಣ. ಆನೆ ಕುದುರೆಗಳಿಂದ ಕೂಡಿ ಬಹುರತ್ನಗಳಿಂದ ತುಂಬಿರುವ ಪಟ್ಟಣವನ್ನು ಆತನು ಬಾಣಗಳಿಂದ ಸೀಳುವುದಕ್ಕೆ ಮುನ್ನ ಆತನಿಗೆ ಸೀತೆಯನ್ನು ಕೊಟ್ಟು ಬಿಡಿ. ಈಗ ಸೀತೆಯನ್ನು ಅಪಹರಿಸಿಕೊಂಡು ಬಂದಿದ್ದರಿಂದ ಏನಾಯಿತು? ಶ್ರೀರಾಮನು ಕಪಿಸೇನೆಯನ್ನು ತೆಗೆದುಕೊಂಡು ಬಂದು ನೇರವಾಗಿ ಲಂಕೆಯ ಮೇಲೆ ದಾಳಿ ಮಾಡುತ್ತಿದ್ದಾನೆ. ಈ ದಾಳಿಯಲ್ಲಿ ಲಂಕೆ ಸಾಕಷ್ಟು ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಿಲ್ಲದೆ ಸೇನೆಯನ್ನು ತೆಗೆದುಕೊಂಡು ಹೋಗಿ ಜನಸ್ಥಾನದಲ್ಲೇ ರಾಮನನ್ನು ಎದುರಿಸಿದ್ದರೆ ಲಂಕೆಗೆ ಯಾವ ಅಪಾಯವೂ ಇರುತ್ತಿರಲಿಲ್ಲ. ಬಹುತೇಕ ರಾಜರು ಈ ರೀತಿಯಾಗಿ ಹೇಡಿತನದಿಂದ ಕೆಲಸವನ್ನು ಮಾಡಿ ತಮ್ಮ ರಾಜ್ಯದಲ್ಲಿ ಬಂದು ತಮ್ಮ ಅಂತಃಪುರದೊಳಗೆ ಅಡಗಿಕೊಳ್ಳುತ್ತಾರೆ. ಆನಂತರ ಅವರ ಕಾರಣದಿಂದಾಗಿ ಅವರ ರಾಜ್ಯವೇ ನಾಶವಾಗಿ ಬಿಡುತ್ತದೆ. ಬಹು ಭಯಂಕರವೂ ದೊಡ್ಡದು ಜಯಿಸಲಾಗದುದು ಆದ ಕಪಿಸೈನ್ಯವು ನಮ್ಮ ಕ ಸಂಖ್ಯೆಯನ್ನು ಮುತ್ತುವುದರೊಳಗೆ ಸೀತೆಯನ್ನು ಕೊಟ್ಟುಬಿಡಿ. ರಾಮನ ಪ್ರಿಯಪತ್ನಿಯನ್ನು ನಾವಾಗಿಯೇ ಕೊಡದಿದ್ದಲ್ಲಿ ಲಂಕಾ ಪಟ್ಟಣವು ಶೂರರಾದ ರಾಕ್ಷಸರೆಲ್ಲರೂ ನಾಶವಾಗುವರು. ರಾವಣ, ಬಾಂಧವ್ಯದ ದೆಸೆಯಿಂದ ನಿನ್ನನ್ನು ಬೇಡಿಕೊಳ್ಳುತ್ತೇನೆ, ನನ್ನ ಮಾತನ್ನು ನಡೆಸಿಕೊಡು. ನಾನು ಹಿತವೂ ಪಥ್ಯವೂ ಆದುದನ್ನು ಹೇಳುತ್ತಿದ್ದೇನೆ. ಆತನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಶರತ್ಕಾಲದ ಸೂರ್ಯ ಕಿರಣಗಳಿಗೆ ಸಮಾನವಾಗಿ ಹೊಸದಾದ, ಅಂದರೆ ಮೊಂಡಾಗದಿರುವ ಮೊನೆಗಳುಳ್ಳ ಬಹು ಗಟ್ಟಿಯಾಗಿರುವ ವ್ಯರ್ಥವಾಗದ ಬಾಣಗಳನ್ನು ನಿನ್ನ ಸಂಹಾರಕ್ಕಾಗಿ ರಾಜಪುತ್ರನು ಪ್ರಯೋಗಿಸುವ ಮುನ್ನ ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಸುಖವನ್ನು ಧರ್ಮವನ್ನು ನಾಶಪಡಿಸತಕ್ಕ ಕೋಪವನ್ನು ತೊರೆ, ಸೌಖ್ಯವನ್ನು ಕೀರ್ತಿಯನ್ನು ಹೆಚ್ಚಿಸತಕ್ಕ ಧರ್ಮವನ್ನು ಅವಲಂಬಿಸು. ಅನುಗ್ರಹ ಮಾಡು, ನೆಂಟರು ಮಕ್ಕಳೊಡನೆ ಬದುಕಿರೋಣ. ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ವಿಭೀಷಣನ ಮಾತನ್ನು ಕೇಳಿ ರಾಕ್ಷಸರಾಜನಾದ ರಾವಣನು ಅವರೆಲ್ಲರನ್ನೂ ಕಳುಹಿಸಿಬಿಟ್ಟು ತನ್ನ ಮನೆಯನ್ನು ಸೇರಿದನು. ಅಂದರೆ ಮಂತ್ರಾಲೋಚನೆಯನ್ನು ಅಲ್ಲಿಗೆ ಕೊನೆಗೊಳಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಒಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.